ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಒಡಿಶಾದ ಭುವನೇಶ್ವರದ ಅಲ್ಕಾ ದಾಶ್. ನಾನು ಭುವನೇಶ್ವರದ ಪ್ರತಿಷ್ಠಿತ ಖಾಸಗಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಉಪನ್ಯಾಸಕಳಾಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಕೆಲಸದ ಸ್ಥಳದಲ್ಲಿ ಬಾಹ್ಯ ಮೂಲಗಳಿಂದ ಬಹಳ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೆ. ನನ್ನ ಆಗಬೇಕಾಗಿದ್ದ ಬಡ್ತಿಯೂ ಸಹ ತಡೆಹಿಡಿಯಲ್ಪಟ್ಟಿತ್ತು. ಮನುಷ್ಯ ಮಾತ್ರರಿಂದಲೇ ಈ ಸಮಸ್ಯೆಗಳನ್ನು ಪರಿಹರಿಸುವುದು ಅಸಾಧ್ಯವಾಗಿತ್ತು. ನನ್ನ ಪತಿ ದೂರದ ಊರಿನಲ್ಲಿ ಕೆಲಸ ಮಾಡುತ್ತಿದ್ದರು. ಇದರಿಂದಾಗಿ ನಾನು ಒಬ್ಬಳೇ ಈ ಎಲ್ಲದರ ಒತ್ತಡವನ್ನು ತಡೆದುಕೊಳ್ಳಲು ಅಸಾಧ್ಯವಾಗಿತ್ತು. ಹಾಗಾಗಿ ಕಿರಿಕಿರಿಗೊಳ್ಳುತ್ತಿದ್ದೆ. ನನಗೆ ಅಭದ್ರತೆಯ ಭಾವ ಆವರಿಸಿತ್ತು. ನಾನು ಸತ್ಯಲೋಕದಲ್ಲಿನ ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸಿ Sri Paramjyothi ಭಗವತಿ ಭಗವಾನರಿಗೆ ಶರಣಾಗಿ ನನಗೆ ರಕ್ಷಣೆ ನೀಡುವಂತೆ ಪ್ರಾರ್ಥಿಸಿದೆ. ಹೋಮದ ನಂತರ ಒಂದು ಪವಾಡವೇ ಸಂಭವಿಸಿತು. ನನ್ನ ಕಚೇರಿಯಲ್ಲಿನ ಪರಿಸ್ಥಿತಿ ಹಾಗೂ ಸಮಸ್ಯೆಗಳು ಹಠಾತ್ತನೆ ಪರಿಹಾರವಾಗುವ ರೀತಿಯಲ್ಲಿ ಬದಲಾಯಿತು. ಆ ಬಾಹ್ಯ ಮೂಲಗಳು ಯಾವುದೇ ಪರಿಣಾಮ ಬೀರಲಿಲ್ಲ. ಪವಾಡವೆಂಬಂತೆ ಅಧಿಕಾರಿಗಳು ನನಗೆ ಬಡ್ತಿ ನೀಡಿದರು. ನಮ್ಮ ರಕ್ಷಾ ಪ್ರದಾತ Sri Paramjyothi ಭಗವತಿ ಭಗವಾನರಿಗೆ ನನ್ನ ಹೃದಯಾಂತರಾಳದಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.